ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರ್ಯಾರು ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ನೀವೀಗ ನಾನಿನ್ನ ಧ್ಯಾನದಲ್ಲಿರಲು ಕಾದಂಬರಿಯ 31ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಂತುತ್ತಿದ್ದ ಸೂರ್ಯನನ್ನೇ ನೋಡುತ್ತಾ ಕುಳಿತಿದ್ದಳು ಸಂಧ್ಯಾ. ಅವಳ ಕಣ್ಣಲ್ಲಿ ಪೂರ್ಣ ಶಾಂತತೆ. ಪ್ರಕೃತಿಯೊಳಗೆ ಒಂದಾಗಿ ಕುಳಿತಿದ್ದವಳ ತುಟಿಯಲ್ಲಿ ಕಂಡೂ ಕಾಣದಂಥ ಮಂದಹಾಸ. ಸಂಧ್ಯಾ ಪುಟ್ಟಿ ಕರೆ ಕೇಳಿ ತನ್ನ ಗಮನ ಇಹದೆಡೆ ಹರಿಸಿದಳು. ಅಪ್ಪ, ಈಗ ಬಂದ್ರಾ? ಕುಳಿತಲ್ಲಿಂದ ಎದ್ದು ಬಂದ ಹುಡುಗಿಯ ನಡಿಗೆಯಲ್ಲಿ ಬಹುದಿನಗಳ ಮೇಲೆ ತನ್ನ ತಂದೆಯನ್ನು ಕಂಡ ಸಡಗರವೇನೂ ಇಲ್ಲ. ಇದೇನಿದು, ಒಬ್ಬಳೇ ಕೂತಿದೆಯಾ ಇಲ್ಲಿ? ಮಗಳ ಮಾತಿಗೆ ಉತ್ತರವೀಯದೆ ತಮ್ಮದೇ ಪ್ರಶ್ನೆ ಎಸೆದ ತಂದೆಯ ಕಡೆ ನೋಡಿ ಸಣ್ಣಗೆ ನಕ್ಕು, ನಾನು ಯಾವಾಗಲೂ ಒಬ್ಬಳೇ ಇರೋದಲ್ವೇನಪ್ಪ ಎಂದಳು. ಚಿದಂಬರ ಅವರ ಕೆನ್ನೆಗೆ ಬೀಸಿ ಹೊಡೆದಂತೆ ಇತ್ತು ಸಂಧ್ಯಾಳ ಮಾತು. ಚಿದಂಬರ ಅವರ ಮುಖ ಕಂಡ ಕೂಡಲೇ ಅವರು ಅಂದು ವೈದೇಹಿ ಅವರ ಕಾಬಿನಲ್ಲಿ ಕುಳಿತು ಇಂಥ ಮಗಳು ಇರೋದಕ್ಕಿಂತ ಸಾಯೋದೇ ಮೇಲು ಎಂದ ಮಾತೇ ಕಿವಿಯಲ್ಲಿ ಮಾರ್ದನಿಸಿ ಸಂಧ್ಯಾಳ ಮನವನ್ನು ಕಲ್ಲು ಮಾಡಿಬಿಡುತ್ತಿತ್ತು. ಚಿದಂಬರ ಅವರ ಮುಖ ಮುದುಡುತ್ತಿದ್ದಂತೆ ಸಂಧ್ಯಾಳಿಗೆ ತನ್ನ ಮೇಲೆ ತನಗೆ ಬೇಸರವಾಯಿತು. ಗೌತು ಹೇಗಿದ್ದಾನಪ್ಪ ಎಂದಳು ವಿಷಯ ಬದಲಾಯಿಸುತ್ತಾ. ಚೆನ್ನಾಗಿದ್ದಾನಮ್ಮ, ನಿನ್ನನ್ನು ತುಂಬ ನೆನಪಿಸ್ಕೊಳ್ತಾನೆ ಎಂದ ಚಿದಂಬರ ಅವರು, ಸಂಧ್ಯಾ ಪುಟ್ಟಿ, ನನ್ನ ಜೊತೆಗೆ ನಿನ್ನ ಚಕ್ಕಮ್ಮ ಕೂಡ ಬಂದಳಮ್ಮ, ನಿನ್ನ ಹತ್ರ ಕ್ಷಮೆ ಕೇಳಬೇಕು ಅಂತಿದ್ದಾಳೆ. ಅವಳು ತನ್ನ ಹಿಂದಿನ ನಡವಳಿಕೆಗಾಗಿ ತುಂಬ ಪಶ್ಚಾತ್ತಾಪ ಪಡ್ತಾ ಇದ್ದಾಳೆ. ಅವಳ ಜೊತೆ ಎರಡು ಮಾತಾಡಮ್ಮ ಎಂದರು. ಚಿಕ್ಕಮ್ಮಿನ ಬರುವಿಕೆ ಸಂಧ್ಯಾಳಿಗೆ ಹಿತ ಎನಿಸಲಿಲ್ಲ. ಆದರೂ ಅಪ್ಪನ ಮನ ನೋಯಿಸಲಾರದೆ ಸರಿ ಎಂಬಂತೆ ತಲೆ ಆಡಿಸಿದಳು. ಗೀತಾ ಎಂದು ಚಿದಂಬರ ಅವರು ಕರೆದಾಗ ಸಂಧ್ಯಾಳ ಬಳಿ ಬಂದಳು ಗೀತಾ. ಹೇಗಿದೀಯ ಸಂಧ್ಯಾ? ಅಕ್ಕರೆ ತುಂಬಿದ ದನಿ ಸಂಧ್ಯಾಳ ಅಂತಃಕರಣವನ್ನೇನೂ ತಟ್ಟಲಿಲ್ಲ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಚಿಕ್ಕಮ್ಮ ಕೇಳಿದಳು. ಏನೋ ಹೇಗಿದ್ದೀವಮ್ಮ, ನಿನ್ನ ಅಪ್ಪಂಗಂತೂ ನೀನು ಮನೆಯಲ್ಲಿ ಇಲ್ಲದೇ ಇರೋದೇ ದೊಡ್ಡ ಕೊರಗು. ನೀನು ಇಲ್ಲಿರೋದಕ್ಕೆ ನಾನೇ ಕಾರಣ ಅಂತ ಯಾವಾಗಲೂ ನನ್ನ ಮೇಲೆ ಸೆಟ್ ಮಾಡ್ತಾರೆ. ನಂಗೊತ್ತು ನಂದೇ ತಪ್ಪು. ಸುವರ್ಣಕ್ಕನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ ಸಂಧ್ಯಾ, ನನಗೆ ನಾನು ಮಾಡಿರೋ ತಪ್ಪು ಏನು ಅಂತ ಗೊತ್ತಾಗಿದೆ. ಇನ್ಮೇಲೆ ಆ ರೀತಿ ತಪ್ಪು ಮಾಡಲ್ಲ ಕಣಮ್ಮ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಎಂದು ಕೈ ಮುಗಿದರು.
ಚಿಕ್ಕಮ್ಮನ ಮಾತಲ್ಲಿ ಪೂರ್ತಿ ನಂಬಿಕೆ ಬರದಿದ್ದರೂ ತನ್ನ ಅಮ್ಮನ ಮೇಲೆ ಆಣೆ ಇಟ್ಟಾಗ ಸಂಧ್ಯಾ ಕರಗಿದಳು. ಚಿಕ್ಕಮ್ಮ ಪ್ಲೀಸ್, ಹೀಗೆಲ್ಲ ಕೈ ಮುಗಿಬೇಡಿ, ನೀವು ನನ್ನ ಅಮ್ಮನ ಸ್ಥಾನದಲ್ಲಿರೋರು ಎಂದಳು. ನನ್ನ ಕ್ಷಮಿಸಿದೆಯಾ ತಾನೇ? ದನಿಯಲ್ಲಿ ದೈನ್ಯತೆ ಬೆರೆಸು ಕೇಳಿದರು ಗೀತಾ. ಹೌದು ಚಿಕ್ಕಮ್ಮ. ಹಾಗಾದರೆ ನೀನು ನಮ್ಮ ಜೊತೆ ನಮ್ಮ ಮನೆಗೆ ವಾಪಸ್ ಬಂದುಬಿಡು. ಮನೆ ಮಗಳು ಹೀಗೆಲ್ಲೋ ಇರೋದು ಏನು ಚಂದ, ನಿನ್ನ ಸಂಗೀತ ವಿದ್ಯಾಭ್ಯಾಸನ ಕೂಡ ಅಲ್ಲೇ ಮುಂದುವರಿಸ್ಬೋದು ಎನ್ನುತ್ತಿದ್ದಂತೆ ಸಂಧ್ಯಾಳ ಉತ್ತರ ಕೇಳುವ ಗೋಜಿಗೂ ಹೋಗದೆ ಚಿದಂಬರ ಅವರು, ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಸುನೀತಾ ಅವ್ರ ಹತ್ರ ನಿನ್ನನ್ನು ವಾಪಸ್ ಕರ್ಕೊಂಡು ಹೋಗೋದ್ರ ಬಗ್ಗೆ ಮಾತಾಡಿ ಬರ್ತೀನಿ ಎಂದು ಹೊರಟರು. ಚಿದಂಬರ ಅವರು ಆಚೆ ಹೋಗುತ್ತಾ ಇದ್ದಂತೆ ಗೀತಾ, ಓಹ್, ಒಂದು ವಿಷಯ ಹೇಳೋದೇ ಮರ್ತುಬಿಟ್ಟೆ ನೋಡು. ಅದೇ ನೀನು ಅಂದ್ಕೊಳ್ತಾ ಇದೆಯಲ್ಲ ನನ್ನ ಗಂಡ ನನ್ನ ಗಂಡ ಅಂತ, ಆ ರವಿ ಅವನ ಮದುವೆ ಆಗೋಯ್ತು, ಇನ್ನು ನೀನು ಅವನ ಪುಟ್ಟ ಹೆಂಡತಿ ಅಂತ ಅಂದ್ಕೊಳ್ಳೋ ಹಾಗಿಲ್ಲ ಎಂದು ಕಿಸಕ್ಕನೆ ನಕ್ಕಳು. ವ್ಯಂಗ್ಯ ಅವರ ದನಿಯಲ್ಲಿ, ಮುಖದಲ್ಲಿ, ನಗುವಲ್ಲಿ ತುಂಬಿತ್ತು. ತಕ್ಷಣವೇ ಚಿಕ್ಕಮ್ಮನ ಮುಖ ನೋಡಿದಳು ಸಂಧ್ಯಾ. ಅವರ ಕಣ್ಣಲ್ಲಿ ಏನೋ ಒಂದು ಬಗೆಯ ಸಿಟ್ಟು, ರೋಷ ತಣ್ಣರಿಗೆ ಇರುವುದು ಭಾಸವಾಯಿತು. ಇಷ್ಟರವರೆಗೂ ಅವರಾಡಿದ್ದು ಪಶ್ಚಾತ್ತಾಪದ ನಾಟಕವಷ್ಟೇ ಎಂದು ಅರಿತ ಸಂಧ್ಯಾಳ ಮನ ನೋವಲ್ಲಿ ನರಳಿತು. ಗೀತಾ ಅವರ ಮಾತಿಗೆ ಏನೂ ಉತ್ತರ ಕೊಡದೆ ತನಗೆ ನೀಡಿದ್ದ ಕೊಠಡಿಯ ಕಡೆ ಹೊರಟಳು. ಚಿದಂಬರವರ ದನಿ ತುಸು ಜೋರಾಗಿ ಕೇಳಿಬಂದಿತು. ನಮ್ಮ ಮಗಳನ್ನು ಹೇಗೆ ನೋಡ್ಕೋಬೇಕು ಅನ್ನೋದು ನಮಗೆ ಗೊತ್ತಿದೆ. ಅವಳನ್ನು ಇವತ್ತೇ ನಮ್ಮ ಜೊತೆ ಕರ್ಕೊಂಡು ಹೋಗ್ತೀವಿ. ಊರಿನವರೆಲ್ಲ ನಮ್ಮ ಬಗ್ಗೆ ಆಡೋ ಮಾತು ಕೇಳಿ ಕೇಳಿ ಸಾಕಾಗಿ ಹೋಗಿದೆ ನಮಗೆ ಎನ್ನುತ್ತಿದ್ದರು ಚಿದಂಬರ್. ನೋಡಿ, ಸಂಧ್ಯಾನ ಇಲ್ಲಿ ಕರ್ಕೊಂಬಂದಿದ್ದು ವೈದೇಹಿಯವರು. ಅವರು ಒಂದು ಮಾತು ಹೇಳಿದ್ರೆ, ಜೊತೆಗೆ ಸಂಧ್ಯಾ ಕೂಡ ನಿಮ್ಮ ಜೊತೆಗೆ ಬರ್ತೀನಿ ಅಂದರೆ ನಮ್ಮ ಅಭ್ಯಂತರ ಏನೂ ಇಲ್ಲ, ನಾವು ಅವಳನ್ನು ನಿಮ್ಮ ಜೊತೆ ಕಳಿಸ್ತೀವಿ ಎನ್ನುತ್ತಿದ್ದರು ಸುನೀತಾ. ಹೊಳೆ ನೀರಿಗೆ ದೊಣ್ಣೆ ನಾಯಕನ ಅಪ್ಪಣೆ ಅನ್ನೋ ಹಾಗೆ ನಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಗೋಕ್ಕೆ ಅವರಿವರ ಅಪ್ಪಣೆ ಕೇಳಬೇಕಾಗಿ ಬಂದಿದೆ. ಎಲ್ಲ ನಮ್ಮ ಹಣೆ ಬರ, ಏನು ಮಾಡೋದು? ಇಂಥ ಮಗಳಿಂದ ನಾಲ್ಕು ಜನರಿಂದ ನಾಲ್ಕು ಮಾತು ಕೇಳಬೇಕಾಗಿ ಬಂದಿದೆ ಎಂದು ಗೊಣಗಿದರು ಚಿದಂಬರ್. ಅವರು ಗೊಣಗಿದ್ದು ಸ್ಪಷ್ಟವಾಗಿಯೇ ಕೇಳಿಸಿತ್ತು ಸಂಧ್ಯಾಳಿಗೆ. ತನ್ನ ಅಪ್ಪ ತನ್ನನ್ನು ಕರೆದೊಯ್ಯಲು ಬಂದಿರುವುದು ತನ್ನ ಮೇಲಿನ ಪ್ರೀತಿ ಕಾಳಜಿಗಿಂತ ಹೆಚ್ಚಾಗಿ ಊರವರ ಬಾಯಿ ಮುಚ್ಚಿಸಲು ಎಂಬ ಸತ್ಯ ಸಂಧ್ಯಾಳಿಗೆ ಹೊಳೆದು ವ್ಯಂಗ್ಯ ನಗುವೊಂದು ತುಟಿಯ ಮೇಲೆ ತೇಲಿತ್ತು. ಮತ್ತೆ ಇಲ್ಲಿಗೆ ಬರೋದಿಲ್ವಾ? ಕಾಲೇಜು ಬಿಟ್ಟು ಹೊರಟ ಛಾಯಾಳನ್ನು ಕೇಳಿದ ಮುರಳಿ.
ಇಲ್ಲ, ನಾವೆಲ್ಲರೂ ದುರ್ಗಕ್ಕೆ ಶಿಫ್ಟ್ ಆಗ್ತಾ ಇದ್ದೀವಿ. ಅಪ್ಪನಿಗೂ ಅಲ್ಲಿ ಒಳ್ಳೆ ಫ್ಯಾಕ್ಟ್ರೀಲಿ ಕೆಲಸ ಸಿಕ್ಕಿದೆ. ರವಿ ಮಾಮನ ಮದುವೆ ಕೂಡ ಆಯ್ತಲ್ಲ, ಅವ್ರ ಮನೆ ನಮ್ಮ ಮನೆಗೆ ಹತ್ರನೇ ಇದೆ. ನಾನು ಚಿತ್ತಿ ಇಬ್ಬರು ಅಲ್ಲಿ ಒಂದೇ ಕಡೆ ಸ್ಕೂಲು ಕಾಲೇಜಿಗೆ ಸೇರಿದ್ದೀವಿ. ಮತ್ತೆ ಇಲ್ಲಿಗೆ ಬರೋದಿಲ್ಲ ಎಂದವಳ ಕಡೆ ನೋಡುತ್ತಾ ಹಿಂಜರಿಕೆಯಿಂದಲೇ, ಮತ್ತೆ ಸಂಧ್ಯಾ ಎಂದನು. ಮನೆಯಲ್ಲಿ ಸಂಧ್ಯಾಳ ಹೆಸರು ಕೂಡ ಎತ್ತಬಾರ್ದು ಅಂದಿದ್ದಾರೆ. ಅವಳಿರೋ ಜಾಗದ ವಿಳಾಸ ಕೂಡ ಗೊತ್ತಿಲ್ಲ. ನಮ್ಮಮ್ಮಂಗೆ ನಮಗಿಂತ ಅವಳನ್ನು ಕಂಡ್ರೇ ಪ್ರೀತಿ ಜಾಸ್ತಿ ಇತ್ತು. ಆದರೆ ಈಗ ಅವಳ ಬಗ್ಗೆ ಒಂದು ಮಾತು ಕೂಡ ಆಡಲ್ಲ. ಅವಳನ್ನು ಮರ್ತೇ ಬಿಟ್ಟಿದ್ದಾರೆ ಅನ್ನೋ ಹಾಗೆ ಇರ್ತಾರೆ. ನನಗೆ ಅರ್ಥ ಆಗದೆ ಇರೋಕ್ಕೆ ಕೇಳ್ತೀನಿ, ಸಂಧ್ಯಾ ರವಿ ಮಾಮನ್ನ ಪ್ರೀತಿಸಿದ್ದು ಅಷ್ಟು ದೊಡ್ಡ ಅಪರಾಧನಾ? ಬೇಸರದಿಂದ ಪ್ರಶ್ನಿಸಿದಳು ಛಾಯಾ. ಅದು ಹಾಗಲ್ಲ, ಮೋಸ್ಟ್ಲಿ ನಿಮ್ಮಮ್ಮಂಗೆ ಭಯ. ಸಂಧ್ಯಾ ರವಿ ಮಾಮನ ಪ್ರೀತಿಲಿ ಹುಚ್ಚಿಡ್ದೋಳ ಹಾಗೆ ಆಡ್ತಿದ್ಲಲ್ವಾ, ಅದ್ರ ಹೊಣೆ ತನ್ನ ತಮ್ಮನ ಮೇಲೆ ಬರುತ್ತೆ ಅನ್ನೋ ಭಯ. ಮತ್ತೆ ಅವಳಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಆ ಅಪರಾಧ ತನ್ನ ತಮ್ಮನ ಮೇಲೆ ಹೊರಿಸಿದ್ರೆ ಅನ್ನೋ ಕಳವಳ. ಸಂಧ್ಯಾಳನ್ನು ಅವರು ಚಿಕ್ಕಂದಿನಿಂದ ಅವರು ನೋಡಿದ್ರು, ಮಗಳಂತೆ ಪ್ರೀತಿ ಮಾಡಿದ್ರು. ರಕ್ತ ಸಂಬಂಧಕ್ಕಿಂತ ಅವಳ ಮೇಲಿನ ಪ್ರೀತಿ ಹೆಚ್ಚಲ್ಲ ಅಲ್ವಾ ಎಂದ ಮುರಳಿ. ಏನೋಪ್ಪ, ನನಗಂತೂ ಏನೂ ಅರ್ಥ ಆಗ್ತಿಲ್ಲ. ಒಟ್ಟಿನಲ್ಲಿ ಇನ್ಮೇಲೆ ನಾವು ಸಂಧ್ಯಾನ ಮೀಟ್ ಮಾಡೋಕ್ಕಾಗಲ್ಲ. ಅವರ ಅಪ್ಪ ಚಿಕ್ಕಮ್ಮ ಕೂಡ ನಮ್ಮ ಜೊತೆ ಮಾತಾಡೋದು ಬಿಟ್ಬಿಟ್ಟಿದ್ದಾರೆ ಎಂದವಳು ಮತ್ತೆ ನಿಧಾನವಾಗಿ, ಶ್ಯಾಮ್ ಅವರು ಎಲ್ಲಿದ್ದಾರೆ ಎಂದಳು. ಅವನು ಅವ್ರ ಮಾವನ ಜೊತೆ ವಿದೇಶಕ್ಕೆ ಹೋಗ್ಬಿಟ್ಟ. ಹೋದ ಅನ್ನೋದಕ್ಕಿಂತ ಕಳಿಸಿದ್ರು ಅನ್ನೋದು ಸೂಕ್ತ. ವೈದೇಹಿ ಆಂಟಿಗೆ ನಾನೇ ಅವನ ಪ್ರೀತಿ ವಿಷಯ ತಿಳಿಸಿದ್ದು. ಅವರು ರವಿ ಮಾಮನ ಮೇಲೆ ಸಂಧ್ಯಾಳ ಪ್ರೀತಿನ ಆಳವನ್ನು ಕಂಡಿದ್ದರು. ಸದ್ಯಕ್ಕಂತೂ ಸಂಧ್ಯಾ ರವಿಯನ್ನು ಮರೆಯಲ್ಲ ಅನ್ನೋದು ಅವರಿಗೆ ಗೊತ್ತಿತ್ತು ಅನಿಸುತ್ತೆ. ತಿಳಿದು ತಿಳಿದು ಅವರದೇ ಮಗಳ ಬಾಳನ್ನು ಹಾಳು ಮಾಡ್ಕೊಳ್ಳೋಕ್ಕೆ ಯಾರು ಇಷ್ಟಪಡ್ತಾರೆ ಹೇಳು? ಕಣ್ಣಿಂದ ದೂರ ಇದ್ದು ಬೇರೆ ಪರಿಸರದಲ್ಲಿ ಇದ್ದರೆ ಶ್ಯಾಮ ಅವನ ರಾಧೆನ ಮರಿಬಹುದು ಅಂತ ಯೋಚನೆ ಮಾಡಿ ಅವನನ್ನು ಇಲ್ಲಿಂದ ದೂರ ಕಳಿಸಿದ್ರು ಎಂದನು. ನಿಟ್ಟುಸಿರು ಬಿಟ್ಟ ಛಾಯಾ ಭಾರವಾದ ಹೃದಯದಿಂದ ಮುರಳಿಗೆ ವಿದಾಯ ಹೇಳಿದಳು. ತಾನು ಓದಿ ಆಡಿ ಬೆಳೆದ ಕಾಲೇಜನ್ನು ತುಂಬಿದ ಕಣ್ಣುಗಳಿಂದ ಒಮ್ಮೆ ನೋಡಿ ಅಲ್ಲಿಗೆ ಬೆನ್ನು ತಿರುಗಿಸಿ ಹೊರಟಳು ಛಾಯಾ. ನಡಿ, ಊರಿಗೆ ಹೋಗೋಣ ಧುಮುಗುಡುತ್ತಾ ಬಂದರು ಚಿದಂಬರ. ಇವತ್ತು ಇಲ್ಲೇ ಉಳಿದು ನಾಳೆ ಬೆಳಿಗ್ಗೆ ಹೊರಡೋಣ ಅಂತ ಹೇಳಿದ್ರಲ್ವಾ ಎಂದವಳು ಚಿದಂಬರನ ಹಿಂದೆ ಸಂಧ್ಯಾ ಬರೆದಿರುವುದನ್ನು ಕಂಡು, ಸಂಧ್ಯಾ ಎಲ್ಲಿ ಎಂದು ಕೇಳಿದರು. ಅವಳು ಇಲ್ಲೇ ಇರ್ತಾಳಂತೆ, ನಮ್ಮ ಜೊತೆ ಊರಿಗೆ ಬರಲ್ವಂತೆ ಎಂದರು ಸಿಟ್ಟಿನಿಂದ.
ಅಯ್ಯೋ ದೇವ್ರೆ, ನೀವು ಹೇಳಿದ ಹಾಗೆ ನಾನು ಅವಳ ಹತ್ರ ಕ್ಷಮೆ ಕೂಡ ಕೇಳಿ ಆಯ್ತಲ್ಲ, ಮತ್ತ್ಯಾಕೆ ಬರಲ್ವಂತೆ? ಇನ್ನೊಂದು ಸಾರಿ ನಾನೇ ಹೋಗಿ ಮಾತಾಡಲಾ ಎಂದು ಮತ್ತೆ ಮತ್ತೆ ಕೇಳುತ್ತಿದ್ದ ಗೀತಾಳ ಕಡೆ ನೋಡಿದ ಚಿದಂಬರ್, ಈಗ ಬಾಯಿ ಮುಚ್ಕೊಂಡು ನನ್ನ ಜೊತೆ ಬಾ, ಅವಳಿಗೆ ನಮ್ಮ ಜೊತೆ ಬರೋಕ್ಕೆ ಇಷ್ಟ ಇಲ್ವಂತೆ, ಅದನ್ನು ಅವಳೇ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ಲು, ಸುಮ್ಮನೆ ಬರೋದಾದರೆ ಬಾ, ಇಲ್ಲ ನೀನು ಇಲ್ಲೇ ಬಿದ್ದಿರು ಎಂದು ರೇಗಿ ಅಲ್ಲಿಂದ ಹೊರಟರು. ತನ್ನ ಕೋಣೆಯಲ್ಲಿದ್ದ ಕೃಷ್ಣನ ವಿಗ್ರಹದ ಮುಂದೆ ಪ್ರಶಾಂತವಾಗಿ ಉರಿಯುತ್ತಿದ್ದ ದೀಪಗಳನ್ನೇ ನೋಡುತ್ತಾ ಕಣ್ಣ ತುಂಬಿ ಹರಿಯುತ್ತಿದ್ದ ನೀರನ್ನು ಒರೆಸಿಕೊಳ್ಳುವ ಪ್ರಯತ್ನ ಕೂಡ ಮಾಡದೆ ತಂಬೂರಿಯ ಶ್ರುತಿ ಸರಿ ಮಾಡಿಕೊಂಡು, ನೀನೇ ಅನಾಥ ಬಂಧು ಕಾರುಣ್ಯ ಸಿಂಧು ಎಂದು ಸುಶ್ರಾವ್ಯವಾಗಿ ಹಾಡುತ್ತಿದ್ದಳು ಸಂಧ್ಯಾ. ಪಕ್ಕದಲ್ಲಿ ಬಂದು ಕುಳಿತ ಸುನೀತಾ ಅವರಿಗೆ ಅವಳ ದುಃಖದ ಅರಿವಿತ್ತು. ಮಾತೇನೂ ಆಡದೆ ಅವಳ ತಲೆ ನೇವರಿಸುತ್ತಾ ಉಳಿದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.